ತಡಿ ತಡಿ ಪದ.
ನಾ ಯಾವ ಊರಣ್ಣ ಇವು?
ಅಣ್ಣ ಇರಿಸವೆ.
ಹಿರಿಸಾವೆ. ಅಲ್ಲಾಗಿದಾವ? ಇನ್ನೂ ಅಲ್ಲಾಗಿಲ್ಲ.
ಕೊಟ್ಟ ನಿಂಗೆ ಸ್ಲಿಪ್ಪು.
ಬೆಲೆ ಅಣ್ಣ ಇವು?
ಎಂಟು ಲಕ್ಷ ಹೇಳ್ತಾ ಇದ್ದೀನಿ.
ಎಂಟು. ನೋಡಿ ಸ್ನೇಹಿತರೆ, ಇವು ಇನ್ನೂ ಅಲ್ಲಾಗಿಲ್ಲ. ಹಿರಿಸಾವೆ ಅನ್ನೋ ಊರು. ಎಂಟು ಲಕ್ಷ ಬೆಲೆ ಹೇಳ್ತಿದ್ದಾರೆ ಇವಕ್ಕೆ. ತುಂಬ ಒಳ್ಳೆ ಹೈಟ್ ಇದಾವೆ ಆಲ್ರೆಡಿ. ಈಗಲೇ ಫೈವ್ ಪಾಯಿಂಟ್ ಫೈವ್ ಅಥವಾ ಸಿಕ್ಸ್ ಫೀಟ್ ಹತ್ತತ್ರ ಇದ್ದಾವೆ ಇವು. ತುಂಬ ಒಳ್ಳೆ ಗ್ರೋತ್ ಇದ್ದಾವೆ, ಬಟ್ ಇನ್ನೂ ಅಲ್ಲಾಗಿಲ್ಲ ಇವು. ಹಾಲಲ್ಲನ್ ಕರು. ಸೊ ಅದಕ್ಕೆ ಎಂಟು ಲಕ್ಷ ಡಿಮ್ಯಾಂಡ್ ಇಟ್ಟಿದ್ದಾರೆ ಇವರು. ಹಾಗೆ ಇವನ್ ಜೊತೆ ನೋಡ್ಬೋದು, ಇವು ಕೆಲ್ಸದ ಎತ್ತಿವೆಲ್ಲ. ನೋಡಿ ಸ್ನೇಹಿತರೆ, ಇವೆಲ್ಲ ಕೆಲ್ಸದ ಎತ್ತುಗಳು. ಇನ್ನು ಶೋಕಿ ಎತ್ತುಗಳಿದ್ದಾವೆ. ಅವೆಲ್ಲ ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ, ಅಥವಾ ಇನ್ನೊಂದು ವೀಡಿಯೋಲಿ ಬರುತ್ತೆ. ಪುಟ ನಿಮ್ಮವೇನಾ? ನಿಮ್ಮವಲ್ಲ? ನೋಡಿ ಸ್ನೇಹಿತರೆ, ಇವೆಲ್ಲ ನಾಟಿ ಕ್ರಾಸ್ ಅಂತಾರೆ ಇವು. ನನಗೂ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ ಇವು. ಇವು ಕೂಡ ಒಳ್ಳೆ ಕೆಲಸ ಮಾಡ್ತವೆ ಇವು. ಇಲ್ಲೊಂದು ನಾಟಿ ಹಸು ಇದೆ, ಅದ್ರದ್ದು ಕರು ಕೂಡ ಇದೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ಜೊತೆ ಒಳ್ಳೆ ಹೋರಿ ಇದೆ, ಒಳ್ಳೆ ಎತ್ತುಗಳು ಇವು. ಯಾವ ಊರು? ಉಪ್ಪನಹಳ್ಳಿ, ಕನ್ನಳ್ಳಿ, ಮಳವಳ್ಳಿ, ಎಲ್ಲ ಹಳ್ಳಿಗಳು.
ನೋಡ್ಬೋದು, ಇವು ಕೂಡ ಶೋಕಿ ಎತ್ತುಗಳಿವು. ನೋಡ್ಬೋದು, ಇದು ಎಚ್ ಎಫ್ ಓರಿ, ಬಿತ್ತನೆ ಓರಿ ಇದು. ನೋಡ್ಬೋದು ಸ್ನೇಹಿತರೆ, ಸುತ್ತೂರು ಜಾತ್ರೆಯಲ್ಲಿ ಎಚ್ ಎಫ್ ಓರಿ ಕೂಡ ಬಂದಿದೆ. ಆರು ಅಡಿ ಹೈಟ್ ಇದೆ ಇದು, ಸಿಕ್ಸ್ ಫೀಟ್, ತುಂಬ ದೊಡ್ಡದು. ನೋಡ್ಬೋದು, ಒಳ್ಳೆ ಜಾತಿ ಓರಿ ಇದು. ಯಾರಾದರೂ ಬಿತ್ತನೆಗೆ ಬೇಕು ಅನ್ನೋರು ಈ ಜಾತ್ರೆಗೆ ಬಂದರೆ ಸಿಗುತ್ತಿದ್ದು. ನೋಡ್ಬೋದು, ಒಳ್ಳೆ ಪ್ಯಾಚ್ ಇರುವಂಥ ಓರಿ ಇದು. ಹಾಗೆ ಒಂದು ಜೊತೆ ಚಿಕ್ಕ ಚಿಕ್ಕ ಕಡಸುಗಳು ಅನಿಸ್ತೇವೆ. ಅಣ್ಣ ನಿಮ್ಮವ ನಿಮ್ಮವ ಅಲ್ಲಾಗಿದಾವಣ್ಣ ಇವು? ಅಲ್ಲಾಗಿದಾವ?
ಇಲ್ಲ ಇಲ್ಲ, ಅದಾಗಿಲ್ಲ.
ಅಲ್ಲಣ್ಣ. ಯಾವೂರಣ್ಣ ನಿಮ್ಮದು?
ಹಲೋ.
ದಿಮರಳ್ಳಿ. ಇವು ಎಷ್ಟಾಗಿದಾವು?
ರೂಪಾಯಿ ದನ.
ಎಪ್ಪತ್ತೈದು. ಕಡ್ಸ ಎತ್ ಕರ್ಗೊಳ ಕಡ್ಸು.